ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವೆಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ್ 5:30 ಆಗೈತೆ ನೋಡ್ರಿ. ರವಿವಾರ ಐತಿ, ಸ್ವಲ್ಪ ಲೇಟ್ ಮಾಡಿ ಹೇಳ್ಬೇಕಂತ ಅನ್ಕೊಂತೀನಿ, ಆದರೆ ಬೆಳಗ್ಗೆ ಆದ ತಕ್ಷಣ ಅಂದ್ರೆ ಟೈಮ್ ಆದ ಕೂಡಲೇ ಎಚ್ಚರ ಆಗ್ಬಿಡ್ತೈತ್ರಿ. ಹಿಂಗಾಗಿ ಮತ್ತೆ ಹೊಳ್ಳಿ ಮನ್ಕೋಬೇಕಂದ್ರೆ ನಿದ್ದಿನೇ ಬರಂಗಿಲ್ಲ. ಅದಕ್ಕೆ ಜಲ್ದಿನೇ ಎದ್ದು ಬಿಟ್ಟಿದ್ದೀನಿ. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಗೊಂಡು ಈಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ನೀರು ಕಾಸಕ್ಕೆ ಇಟ್ಟಿನಿ ನೋಡ್ರಿ. ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಯೋಗ ಮಾಡ್ಬೇಕಂತ ನೀರು ಕಾಸಕ್ಕೆ ಇಟ್ಟಿದ್ದೆ. ನಮ್ಮ ಮನೆಯವರು ಎದ್ದು ಬಂದರು. ಅಂದ್ರೆ ನಾನು ಎದ್ದು ಕೂಡಲೇ ಸ್ವಲ್ಪ ಸೌಂಡ್ ಆಗುತ್ತಲ್ರಿ ಬಾತ್ರೂಮ್ಗೆ ಹೋಗೋದು ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸೋದು. ಅವರು ಎದ್ದರು, ಅವ್ರಿಗೆ ನೀರು ಕಾಸು ಕೊಟ್ಬಿಟ್ಟು ನಾನು ನೀರು ಕುಡಿದು ಯೋಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ಫಸ್ಟಿಗೆ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಗ್ಲಾಸಷ್ಟು ಹಾಗಲಕಾಯಿ ಮತ್ತು ಸೋರೆಕಾಯಿ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಡೈಲಿ ಅದು ಟೈಮ್ನ ಸಿಗಂಗಿಲ್ಲ ರೀ. ತಂದು ಒಂದು ವಾರ ಆಯಿತು ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತಾನೆ ತಂದಿದ್ದು. ಆಲ್ರೆಡಿ ಒಳಗೆ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗ್ಯಾವು. ಅಂದ್ರೆ ಒಂದು ವಾರ ಆದ ತಕ್ಷಣ ಒಳಗೆಲ್ಲ ಬೀಜ ಸ್ವಲ್ಪ ಬಿರುಸಾಗಿದ್ದು ಅಂದ್ರೆ ಈ ರೀತಿ ಹಣ್ಣಾಗ ಅಂದ್ರೆ ಕಲರ್ ಕೆಂಪಾಗಿ ಬೀಜ ಆಗ್ಬಿಡ್ತಾವೆ ರೀ. ಅದು ತಂದ ಕೂಡಲೇ ಯೂಸ್ ಮಾಡಬೇಕು ಒಂದು 2-3 ದಿವಸ ಒಳಗಡೆನೆ. ಆದ್ರೆ ನಾವು ಸಿಟಿಯಾಗಿದ್ದ ಕೂಡಲೇ ಹಿಂಗೆ ಆಗುತ್ತೆ ನೋಡ್ರಿ, ಸಿಗುತ್ತೆ ಇಲ್ಲ ಅಂತ ಎಲ್ಲ ತಂದು ಇಟ್ಕೊಂಡ್ಬಿಡ್ತೀವಿ. ಅದು ಕರೆಕ್ಟ್ ಟೈಮ್ಗೆ ಯೂಸ್ ಮಾಡೋಂಗಿಲ್ಲ, ಯಾವಾಗ ಆಗುತ್ತೋ ಅವಾಗ ಯೂಸ್ ಮಾಡ್ತೀವಿ. ಹಿಂಗೆ ನೋಡ್ರಿ ಸಿಟಿ ಲೈಫ್ ಅಂದ್ರೆ ಏನೋ ಅಂತಾರಲ್ಲ, ತಂದು ಇಟ್ಕೊಳ್ಳೋದು ಅದು ಲೇಟಾಗಿ ಯೂಸ್ ಮಾಡೋದಾಗ್ಬಿಡ್ತೈತಿ. ಮತ್ತು ಸಮೀಪ ಸಿಗೋದಿಲ್ಲ, ಮತ್ತು ಫ್ರೆಶ್ಶಾಗಿ ಯೂಸ್ ಮಾಡಿಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ. ಇನ್ನು ಹೋಗಿ ತರೋಕ್ಕಾಗಲ್ಲ ಅಂತ ಒಂದೇ ದಿವ್ಸಕ್ಕೆ ಎಲ್ಲ ತಂದು ಇಟ್ಕೊಂಡ್ಬಿಡ್ತೀವಿ. ಹಿಂಗಾಗಿ ಇವತ್ತಿಗೆ ಒಂದು ವಾರ ಆಯಿತು ಹಾಗಲಕಾಯಿ ತಂದರೆ ಇವತ್ತು ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತಿದ್ದು. ಆ್ಯಕ್ಚುಲಿ ಡೈಲಿ ಮಾಡ್ಕೊಂಡು ಕುಡಿದು ಬಿಟ್ರೆ ಆಗಿಬಿಡ್ತಿತ್ತು. ನನಗಂತೂ ಬೆಳಗ್ಗೆ ಮನೆ ಕೆಲಸದಾಗ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕ ಟೈಮ್ನ ಸಿಗಂಗಿಲ್ಲ ರೀ. ಟೈಮ್ ಸಿಕ್ಕ್ರೂ ಒಲ್ಲೆ ಅಂತ ಅನ್ಸುತ್ತೆ, ಅದನ್ನೊಂದು ಕೆಲಸ ಇದನ್ನೊಂದು ಕೆಲಸ ಬ್ಯಾಡಪ್ಪ ಅಂತ ಬಿಟ್ಬಿಡ್ತೀನಿ. ಜೀರಿಗೆ ನೀರು ರೆಡಿ ಮಾಡ್ಕೊಂಡು ಕುಡಿಯೋದು ಈಜಿ ರೀ. ಅದು ಹಾಗಾಗಿ ಬಿಸಿನೀರು ಕಾಸು ಕೂಡಲೇ ಆಮೇಲೆ ಅದ್ರೊಳಗನ ಸ್ವಲ್ಪ ಜೀರಿಗೆ, ಅಜ್ವೈನು, ಶುಂಠಿ, ದಾಲ್ಚಿನ್ನಿ ಪುಡಿ ಹಾಕಿ ಕುದಿಸ್ಬಿಟ್ಟು ಅದನ್ನೇ ಜಾಸ್ತಿ ಕುಡಿಯೋದು. ಅಂದರೆ ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ ಆಗಲ್ದ್ರ ಬಿಟ್ಟಾಕ ಅದನ್ನೇ ಕುಡಿಯೋದು ರೀ. ಫೈನಲಿ ಈಗ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದು ಜಳಕ ಮಾಡಿ ಬಂತ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಜಳಕ ಮುಗಿಸ್ಬಿಟ್ಟು ದೇವ್ರ ಪೂಜೆನೂ ಮಾಡಿದರು. ನಾನೀಗ ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡಿಕೊಡು ಅಂತಂದರು ನಮ್ಮ ಮನೆಯವರು. ಅದಕ್ಕಾಗಿ ಕಾಫಿ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಇವತ್ತು ಸ್ವಲ್ಪ ಬಾತ್ರೂಮ್, ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ತಲೆ ಎಲ್ಲ ವಾಶ್ ಮಾಡಿಕೊಂಡು ಫಸ್ಟಿಗೆ ಒಂದಿಷ್ಟು ಕಾಫಿ ಕುಡಿದ್ಬಿಟ್ಟು ಈಗ ಕಾಯಿಪಲ್ಯಕ್ಕೆ ಹೊಂಟೀವಿ ನೋಡ್ರಿ. ಅದೊಂದು ದೊಡ್ಡ ಕೆಲಸ, ಹೋಗಿ ತಂದು ಎಲ್ಲ ಸೋಸಿಡ್ಬೇಕಂದ್ರೆ ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 1-2 ಗಂಟೆ ತನಕನೂ ಇದನ್ನೇ ಕೆಲಸ ಆಗೋತ್ರಿ. ಈಗ ಫೈನಲಿ ಹೋಗಿ ಕಾಯಿಪಲ್ಯ ತಂದ್ವಿ. ಟೈಮ್ 10:30 ಆಗೈತಿ. ಅಂದರೆ 8:30, 8:45ಕ್ಕೆ ಹೋಗಿದ್ವಿ. ಈಗ 10:30 ಆಗಿತ್ತು. ಕಾಯಿಪಲ್ಯನ ತಂದು ಇಟ್ಟಾರೆ. ಫಸ್ಟಿಗೆ ಒಂದು ಸ್ವಲ್ಪ ನಾಷ್ಟ ಮಾಡಿದೆ. ಅಂದ್ರೆ ನನ್ನ ಮಗಳು ಚುಮರಿ ಸುಸ್ಲ ಮಾಡಿ ಇಟ್ಟಿದ್ಲು. ಅಂದ್ರೆ ಹಸನ್ ಮಾಡಿ ಇಟ್ಟು ಹೋಗಿದ್ದೆ ರೀ. ಬರಟ್ಗೆ ಮಾಡ್ಕೊಂಡು ತಿಂದ್ರಿ, ಲೇಟ್ ಆಗ್ತೈತಿ ಮತ್ತು ನಿಮ್ಗೆ ಹಶು ಆದ್ರೆ ಅಂಥೇಳಿ ಎಲ್ಲ ಸ್ವಚ್ಛ ಮಾಡಿ ಇಟ್ಟು ಹೋಗಿದ್ದೆ. ಅವರು ಚುಮ್ಮರಿ ಸುಸ್ಲ ಮಾಡಿ ತಿಂದಿದ್ರು. ನಾನು ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಸ್ವಲ್ಪ ಬಿಸಿ ಮಾಡಿಕೊಂಡು ಇಬ್ಬರು ನಾಷ್ಟ ಮಾಡಿಬಿಟ್ಟು ಈಗ ಕಾಯಿಪಲ್ಯ ತೆಗಿಯೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಅಂದ್ರೆ ಫಸ್ಟಿಗೆ ಅದನ್ನೆಲ್ಲ ತೆಗೆದು ಸೋಸಿ ನೀಟಾಗಿ ಇಡೋ ತನಕ ಸಮಾಧಾನ ಇರಂಗಿಲ್ಲ ರೀ. ಆ ರೀತಿ ಆಗ್ಬಿಡ್ತೈತಿ ಮೈಂಡ್ ಸೆಟ್. ಈಗ ಫೈನಲಿ ತೆಗ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಕಾಯಿಪಲ್ಯ ರೇಟ್ ಸ್ವಲ್ಪ ಕಡಿಮೆನೇ ಆಗೈತಿ. ಅಂದ್ರೆ ಅಷ್ಟೊಂದೇನು ಜಾಸ್ತಿ ಏನಿಲ್ಲ, ಅಷ್ಟು ಕಡಿಮೆನೂ ಇಲ್ಲ, ಮೀಡಿಯಮ್ ಐತಿ. ಹೀರಿಕಾಯಿ ಮತ್ತು ತಿಪ್ರಿಕಾಯಿ ಮತ್ತು ಸ್ವಲ್ಪ ಅಂಥವು ಸ್ವಲ್ಪ ಕಾಸ್ಟ್ಲಿ ಅದಾವು. ಅಂದ್ರೆ 20 ರೂಪಾಯಿ ಪಾವು ಕಿಲೋ ಅಂತ ಅದಾರು. ಅಂದ್ರೆ ಸ್ವಲ್ಪ ಕೇಳಿಬಿಟ್ಟು ನೋಡಿ ಸ್ವಲ್ಪ ತಿರ್ಗಾಡ್ತಂದ್ರೆ ಸ್ವಲ್ಪ ಕಮ್ಮಿ ಸಿಗುತ್ತೆ ರೀ. ಈಗ ನಾನು ಎಲ್ಲನೂ ತೆಗೆದಿಡಾಕಂತೀನಿ ನೋಡಿರಿ. ಮತ್ತು ಗಜ್ರಿ ತಂದಿದ್ದು, ಅಂದ್ರೆ ಕ್ಯಾರೆಟ್ ನನ್ನ ಮಗಳಿಗಿದ್ರೆ ಮತ್ತೆ ಹಲ್ವಾ ಬೇಕಂದಳು, ಅದಕ್ಕಾಗಿ ಯಾವಾಗ ಮಾಡಿಕೊಡೋದಾಗುತ್ತೋ ಒಟ್ಟಿನಲ್ಲಿ ತಂದಿದ್ದೀನಿ 1 ಕೆಜಿ ಕ್ಯಾರೆಟ್ ರೀ. ಅದು ಹಲ್ವಾ ಮಾಡಿಕೊಡ್ಬೇಕು. ಮೊನ್ನೆ ಮಾಡಿದ್ದೆ ಅಲ್ರಿ, ಭಾಳ ಮಸ್ತಾಗಿತ್ತು. ಭಾಳ ಮಸ್ತ್ ಆಗ್ತೈತೆ ರೀ ಕ್ಯಾರೆಟ್ ಹಲ್ವಾ. ಬೆಲ್ಲ ಹಾಕಿ ಮಾಡಿಬಿಟ್ರೆ ಅದನ್ನೇ ಮಾಡಿಕೊಡ್ಬೇಕು. ಇವತ್ತಂತೂ ನಶಿಕ್ನಾಗ 4:30ಗೆ ಎದ್ಬಿಟ್ಟು ಎಡಿಟಿಂಗ್ ಮಾಡೋದ್ರೊಳಗೆ ಇಷ್ಟು ಪ್ರಾಬ್ಲಮ್ ಐತಂದ್ರೆ, ಅಂದ್ರೆ ಹೊರಗಡೆ ಹೋಗ್ಬೇಕಾಗೈತಿ ಊರಿಗೆ. ಹೀಗಾಗಿ ಇವತ್ತು ನಶಿಕ್ನಾಗ 4:30ಗೆ, ಅಂದ್ರೆ ಇವತ್ತು ಮಂಗಳವಾರ ಅಲ್ಲ, ಇವತ್ತು ಎಡಿಟಿಂಗ್ ಮಾಡಿ ಇವತ್ತು ಹಾಕಕತ್ತಿದ್ದಿದ್ದು ವಿಡಿಯೋ ರವಿವಾರದ್ದು. ಇವತ್ತು ಬೆಳಗ್ಗೆ 4:30ರಿಂದ ಎಡಿಟಿಂಗ್ ಮಾಡಕ್ಕೆ ಕುಂತಿದ್ದು. ಏನಂತಾರಲ್ಲ, 2-3 ತಾಸು ತೊಗೊಂತು. ಅಂದರೆ ಎಡಿಟಿಂಗ್ದು ಆ್ಯಪ್ ಇರುತ್ತಲ್ರಿ, ಅದಕ್ಕೆ ಪ್ರಾಬ್ಲಮ್ ಮಾಡಿಬಿಟ್ಟು ಒಂದು ಸಲ ಎಡಿಟಿಂಗ್ ಮಾಡಿದ್ದು, ಮತ್ತು ಹೊಳ್ಳಿ ಎಡಿಟಿಂಗ್ ಮಾಡಿಬಿಟ್ಟು ಅದನ್ನ ವಾಯ್ಸ್ ಓವರ್ ಕೊಡ್ಬೇಕಂದ್ರೆ ಈ ಟೈಮ್ 10 ಗಂಟೆ ಆಗೈತೆ ನೋಡಿರಿ. ಇವಾಗ ವಾಯ್ಸ್ ಓವರ್ ಕೊಡಾಕತ್ತಿದ್ದು. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಮತ್ತು ಊರಿಗೆ ಹೋಗಬೇಕು. ಮತ್ತೆಲ್ಲರೂ ಹೊರಗಡೆ ಹೋಗ್ಬಿಟ್ರೆ ಅದು ಕೆಲಸ ಆಗೋದೇ ಇಲ್ಲ ರೀ. ಅದಕ್ಕಾಗಿ ರಾತ್ರಿ ಮಾಡಿಡಬೇಕು, ಇಲ್ಲಾಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಮಾಡಬೇಕಾಗುತ್ತೆ. ಅಂದರೆ ವಿಡಿಯೋ ಮಾಡೋದಕ್ಕಿಂತ ರೀ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಅದೊಂದು ರೆಡಿ ಮಾಡಿ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ಮತ್ತು ಎಲ್ಲರೂ ಊರಿಗೆ ಹೋಗೋದಿದ್ರೆ ಏನು ಅಂತಾರಲ್ಲ, ಆ ರೀತಿ ಆಗ್ಬಿಡ್ತೈತಿ. ಈ ಕಡೆ ಮನೆ ಕೆಲಸದ ಜೊತೆಗೆ ಇದನ್ನೂ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ರೆಡಿಯಾಗಿ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ಇವತ್ತು ಅದಕ್ಕೆ 4:30ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮತ್ತು ಎಡಿಟಿಂಗ್ ಎಲ್ಲ ಮುಗಿಸ್ಬಿಟ್ಟು ವಾಯ್ಸ್ ಓವರ್ ಕೊಡಾಕತ್ತಿದ್ದು. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ಸಪೋರ್ಟ್ ಮಾಡಿರಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಮಾಡ್ಬೇಕಂತ ಅನ್ನಿಸ್ತಾ ಇರ್ತೈತಿ. ಸಪೋರ್ಟ್ ಸಿಗ್ಲಿಕ್ಕಂದ್ರೆ ಏನಂತಾರಲ್ಲ, ಆ ರೀತಿ ಮೈಂಡ್ಸೆಟ್ ಆಗ್ತೈತಿ. ಈಗ ಫೈನಲಿ ಎಲ್ಲ ಕಾಯಿಪಲ್ಯ ತೆಗೆದು ಸೋಸ್ಬಿಟ್ಟು ಇಷ್ಟೊಂದು ಕಸ ಹೊಂಟೈತಿ ನೋಡ್ರಿ. ಅಂದ್ರೆ ಒಂದು ಕೈ ಚೀಲಷ್ಟು ಕಸನೇ ಇತ್ತು. ಈಗ ಅದನ್ನೆಲ್ಲ ಸೋಸಿ ತೊಳೆದು ಇಟ್ಟಿದ್ದೀನಿ ರೀ ಕಾಯಿಪಲ್ಯ ಎಲ್ಲ. ಇನ್ನು ಅಡ್ಗೆ ಸ್ಟಾರ್ಟ್ ನೋಡ್ರಿ. ಇದನ್ನಂತೂ ಬಿಡೋಕ್ಕಾಗಂಗಿಲ್ಲ, ಎಲ್ಲ ಕೆಲಸದ ಜೊತೆಗೆ ಇದನ್ನು ಮಾಡಲೇಬೇಕು. ಆಲ್ರೆಡಿ ಟೈಮ್ 1 ಗಂಟೆ ಆಗಿ ಹೋಗೈತಿ. ಈಗ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಈ ಕಡೆ ನುಗ್ಗಿಕಾಯಿ ಪಲ್ಯ ಮಾಡಾಕಂತೀನಿ. ನನ್ನ ಮಕ್ಕಳಿಗಿದ್ರೆ ಭಾಳ ಇಷ್ಟ ಆಗ್ತೈತಿ ನುಗ್ಗಿಕಾಯಿ ಪಲ್ಯ ರೀ. ಅಂದರೆ ಸಾಂಬಾರ್ಕಿಂತ ಈ ರೀತಿ ಪಲ್ಯ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ಮನು ಇದ್ರೆ 2-3 ಸಲ ಹೇಳಿದ್ದಾರೆ, ಮಾಡಿಕೊಡ್ರಿ ಮಮ್ಮಿ ಅಂತ. ಹೋದ ಸಲ ತಂದಿದ್ದು ನುಗ್ಗಿಕಾಯಿನೂ ಹಂಗೆ ಇದ್ದು ರೀ. ಈ ಸಲ ತಂದಿದ್ದು ನುಗ್ಗಿಕಾಯಿ ಎರಡೂ ಕೂಡ್ಬಿಟ್ಟು ಕಟ್ ಮಾಡಿ ಕುದಿಸಿ ಇಟ್ಟಿದ್ದೀನಿ. ಈಗ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳಕಂತೀನಿ ರೀ. ಒಂದು 3 ಟೊಮೊಟೊ ಮತ್ತು ಒಂದು 7-8 10 ಗೋಡಂಬಿ ಹಾಕಿಬಿಟ್ಟು ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ಈಗ ಪೇಸ್ಟ್ ಮಾಡಿ ಇಟ್ಕೊಂಡು ಕೂಡಲೇ ಒಂದು ಒಗ್ಗರಣೆಗೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ. ಒಂದು 2-3 ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಈ ರೀತಿ ಪಲ್ಯ ಮಾಡಿಬಿಟ್ರೆ ಏನಂತಾರೆ, ಪ್ಲೇಟ್ನಾಗ ಒಂದು ಚೂರು ಬಿಡಂಗಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ. ರುಚಿ ಅಂತೂ ಮಸ್ತ್ ಇರ್ತೈತಿ. ರೊಟ್ಟಿಗಾಗಲಿ ಚಪಾತಿಗಾಗಲಿ ಅನ್ನಕ್ಕಾಗಲಿ ಎಲ್ಲದಕ್ಕೂ ತಿನ್ಬೋದು. ಸಿಂಪಲ್ಲಾಗೆ ಮಾಡೋದ್ರಿ, ಜಾಸ್ತಿ ಏನು ಮಸಾಲೆ ಏನು ಬೇಕಾಗಿಲ್ಲ ಮತ್ತು ಭಾಳ ಕಷ್ಟನೂ ಇಲ್ಲ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವಿನ ಸೊಪ್ಪು, ಕಟ್ ಮಾಡಿದ ಉಳ್ಳಾಗಡ್ಡಿ ರೀ, ಒಂದೆರಡು ಸಣ್ಣ ಉಳ್ಳಾಗಡ್ಡಿ ಹಾಕಿದ್ದೀನಿ. ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕಿ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ ರೀ. ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬಿಸಿ ಆಗಿತ್ತು, ಅದಕ್ಕಾಗಿ ಪಟ್ಟಂತ ಫಸ್ಟಿಗೆ ಉಳ್ಳಾಗಡ್ಡಿ ಹಾಕಿಬಿಟ್ಟೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ರೀ. ಅಂದರೆ ಅಡುಗೆ ಮಾಡಮ್ದಾನ ಅಷ್ಟೇ ತಲೆ ಓಡಿಸ್ಬಿಟ್ರೆ ಒಂದೊಂದು ಮಿಸ್ ಆಗ್ತಾ ಇರ್ತಾವೆ, ಹಂಗೆ ನೆನ್ಪು ಮಾಡ್ಕೊಂಡು ಹಾಕಬೇಕಾಗುತ್ತೆ. ಬೆಳ್ಳುಳ್ಳಿ ಹಿಂದ್ಗಡೆ ಹಾಕಿದೆ, ಫಸ್ಟಿಗೆ ಹಾಕಬೇಕಿತ್ತು. ಈಗ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ರೀ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ, ಅರಶಿನ ಪುಡಿ, ಸ್ವಲ್ಪ ಮಸಾಲೆಗಳು ಹಾಕ್ತೀನಿ. ಅಂದ್ರೆ ಧನಿಯಾ ಪುಡಿ, ಗರಂ ಮಸಾಲ ಅಷ್ಟೇ ರೀ. ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ, ಬರೀ ಮಸಾಲೆ ಖಾರ ಅಷ್ಟೇ ಹಾಕಿಬಿಟ್ರು ಮಸ್ತ್ ಆಗ್ತೈತಿ. ಇದ್ರೆ ಒಂದು ಚೂರು ಚೂರು ಹಾಕೋದು ಅಷ್ಟೇ ರೀ. ಅಂದ್ರೆ ಅರ್ಧ ಸ್ಪೂನ್ ಅಷ್ಟು ಹಾಕಿದ್ದು ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏನು ಟೊಮೆಟೊ ಮತ್ತು ಗೋಡಂಬಿ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ ರೀ, ಗೋಡಂಬಿನೂ ಅಷ್ಟೇ ರೀ, ಇದ್ದರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ಹಂಗನೂ ಮಾಡ್ಕೋಬೋದು. ಅಂದ್ರೆ ಗೋಡಂಬಿ ಹಾಕಿಬಿಟ್ರೆ ಸ್ವಲ್ಪ ಅದು ಸಾಂಬಾರು ತಿಕ್ಕಾಗಿ ಬರುತ್ತೆ. ಇದ್ದಿದ್ದಿಲ್ಲ ಅಂದ್ರೆ ನೀವು ಹಂಗನೂ ಮಾಡ್ಬೋದು, ಇಲ್ಲಾಂದ್ರೆ ಹಾಲಿನ ಕೆನೆ ಇದ್ಬಿಟ್ರೆ ಅದನ್ನು ಬೀಟ್ ಮಾಡಿಬಿಟ್ಟು ಹಾಕಿಬಿಟ್ರೆ ಮಸ್ತ್ ಬರುತ್ತೆ ರೀ ಟೇಸ್ಟ್. ಈಗ ಅದು ಟೊಮೊಟೊ ಹಾಕಿ 1-2 ನಿಮಿಷ ಕುದಿಸ್ಕೋಬೇಕ್ರಿ, ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಂಡ್ಬಿಟ್ಟು ನುಗ್ಗಿಕಾಯಿ ಕಟ್ ಮಾಡಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ನಾನು 80% ಕುದಿಸ್ಬಿಟ್ಟು ಇಟ್ಟಿದ್ದೆ ರೀ. ಅಂದ್ರೆ ಫುಲ್ ಮೆತ್ತಗೆ ಕುದ್ಸಕ್ಕೆ ಹೋಗಬಾರ್ದು, ಸ್ವಲ್ಪ ಬಿರುಸನೇ ಇರಬೇಕು. ಕುಕ್ಕರ್ದಾಗೆಲ್ಲ ಹಾಕಿ ಕುದಿಸ್ಕೊಳಕ್ಕೆ ಹೋಗಬಾರ್ದು. ಹಂಗೆ ಬಗೋಣಿ ಒಳಗೆ ಸ್ವಲ್ಪ ಉಪ್ಪು ನೀರು ಹಾಕಿ ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಎತ್ತಿಟ್ಕೋಬೇಕು. ಈ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಟೊಮೆಟೊದ ಹಸಿ ವಾಸನೆ ಹೋದ್ಮೇಲೆ ನುಗ್ಗಿಕಾಯಿ ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು 1-2 ನಿಮಿಷ ಕುದಿಸ್ಕೋಬೇಕ್ರಿ. ಅಂದ್ರೆ ಫಸ್ಟಿಗೆ ನಾವು ಜಾಸ್ತಿ ಕುದಿಸ್ಕೊಂಬಿಟ್ರೆ ಮತ್ತು ಈ ಟೈಮ್ದಾಗ ಒಂದಿಷ್ಟು ಕುದಿಸ್ತೀವಲ್ಲ, ಫುಲ್ ಮ್ಯಾಶ್ ಆಗ್ಬಿಡ್ತು, ಅದ್ರದ್ದು ಟೇಸ್ಟ್ ಹೋಗ್ಬಿಡ್ತೈತಿ. ಯಾವಾಗಲೂ ನುಗ್ಗಿಕಾಯಿ ಆಗಲಿ ಮತ್ತು ಬದ್ನಿಕಾಯಿ ಆಗಲಿ ಫುಲ್ ಮೆತ್ತಗೆ ಕುದಿಸ್ಕೊಳಕ್ಕೆ ಹೋಗ್ಬಾರ್ದು, ಅದ್ರ ಟೇಸ್ಟ್ ಕಡಿಮೆ ಆಗುತ್ತೆ ರೀ. ಈಗ ಅದಕ್ಕೆ ಸ್ವಲ್ಪ ಒಣಗಿರೋ ಮೆಂತ್ಯ ಪಲ್ಯ ಮತ್ತು ಬೆಲ್ಲ ಹಾಕಿ 1-2 ನಿಮಿಷ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಇರೋ ನುಗ್ಗಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನೀವು ಪಲ್ಯ ಆದರೂ ಅನ್ಬೋದು, ಗ್ರೇವಿ ಆದರೂ ಅನ್ಬೋದು. ನನ್ನ ಮಕ್ಕಳು ಇದು ನುಗ್ಗಿಕಾಯಿ ಪಲ್ಯ ಅಂತಾರೆ. ಇನ್ನೂ ಗಟ್ಟಿ ಆಗುತ್ತೆ ಅದು ತಣ್ಣಗಾದ್ಮೇಲೆ. ಈಗ ಬಿಸಿ ಐತ್ಲ, ಸ್ವಲ್ಪ ಈ ರೀತಿ ಸ್ವಲ್ಪ ಗ್ರೇವಿ ಥರ ಐತಿ. ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಭಾಳ ಗಟ್ಟಿಯಾಗಿ ಮಾಡ್ಕೊಂಡ್ಬಿಟ್ರೆ ಅದು ನಾವು ಊಟ ಮಾಡಮ್ದಾಗ ಫುಲ್ ಏನಂತಾರೆ ಒಣ ಒಣ ಥರ ಅನ್ಸುತ್ತೆ ರೀ. ಹಾಗಾದ್ರೆ ಈಗ ಸರ್ವ್ ಮಾಡಮ್ದಾಗ ಫುಲ್ ಗಟ್ಟಿ ಅಂದ್ರೆ ಗಟ್ಟಿ ಆಗ್ಬಿಟ್ಟೈತಿ. ಈಗ ನಾನು ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಎಲ್ಲ ಮಾಡಿಬಿಟ್ಟು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ಅಂದ್ರೆ ಇಷ್ಟೋ ತನಕ ಎಷ್ಟು 1 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದು. ಆಲ್ರೆಡಿ ಟೈಮ್ 3 ಗಂಟೆ ಆಗಿ ಬಂದೈತಿ. ರೊಟ್ಟಿ ಮಾಡಿದೆ ರೀ, ಹಾಗಲಕಾಯಿ ಪಲ್ಯ ಮಾಡಿದೆ, ಅನ್ನ ಮಾಡಿದೆ, ನುಗ್ಗಿಕಾಯಿ ಪಲ್ಯ ಅಂತೂ ರೆಡಿ ಆಗಿತ್ತು. ಈಗ ಮಸ್ತಾಗಿ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ತನು ಆಲ್ರೆಡಿ ಊಟ ಮಾಡಿದ್ಲು. ಮನು ಇದ್ರೆ ನೀವು ನಮಗೆ ನೀವು ಸ್ಟಾರ್ಟ್ ಮಾಡಿರಿ, ನಾನು ಆಮೇಲೆ ಮಾಡ್ತೀನಂತಂದ. ನಾನು ಈಗ ಎಲ್ಲ ಊಟ ಮುಗಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ, ಅಂದರೆ ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ಅಪ್ಲೋಡ್ ಮಾಡೋ ತನಕ ಈಗ ಟೈಮ್ 5 ಗಂಟೆಗೆ ಹೋಗಿತ್ತು ರೀ ರವಿವಾರ ದಿವಸ. ಅದಕ್ಕಂತ ಈಗ ಮುಖ ಗಿಖ ತಕ್ಕೊಂಡು ಫಸ್ಟಿಗೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ಚಿಕ್ಕು ತಂದಿದ್ದೆ ಆದರೆ ಅದನ್ನ ಚಕ್ಕು ಎಲ್ಲ ಬಿಡಿಸ್ಬಿಟ್ಟು ಇಟ್ಟಿದ್ದೆ, ಫುಲ್ ಡಬ್ಬಿ ತುಂಬಿಟ್ಟಿದ್ದೆ. ಈಗ ಒಂದು 2 ತಾಸು ಒಳಗಡೆ ಇಷ್ಟಕ್ಕನೇ ಖಾಲಿ ಆಗೈತೆ ನೋಡಿರಿ. ಇನ್ನೊಂದು ತಾಸು ಬಿಟ್ಟರೆ ಅದನ್ನು ಖಾಲಿ ಆಗುತ್ತೆ. ಅಂದ್ರೆ ಎಲ್ಲ ಮ್ಯಾಲಿನ ಸಪ್ಪಿ ತೆಗೆದು ಈ ರೀತಿ ಡಬ್ಬಿಗೆ ಹಾಕಿ ಐಸ್ ಬಾಕ್ಸ್ನಾಗ ಇಟ್ಬಿಟ್ರೆ ರೀ, ಯಾವಾಗ ಜ್ಯೂಸ್ ಮಾಡ್ಕೊತೀವಲ್ಲ ಅವಾಗ ಬಳಸ್ಬೋದು. ಜ್ಯೂಸ್ ಮಾಡೋ ಮುಂದಾಗ ಮತ್ತೆಲ್ಲ ಸಪ್ಪಿ ತೆಗೆದು ಅದನ್ನ ಎಲ್ಲ ಇದು ಆಗ್ತೈತಲ್ರಿ. ಒಂದು ಸಲಕ್ಕನ ಎಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಐಸ್ ಬಾಕ್ಸ್ನಾಗ ಇಟ್ಕೊಂಡ್ರೆ ಆಯಿತು. ಮತ್ತು ಜ್ಯೂಸ್ನು ಮಸ್ತ್ ಆಗ್ತೈತ್ರಿ. ಮತ್ತು ನೀವು ತೆಗೆದ ತಕ್ಷಣ ಹಂಗೆ ಹಾಕಿಬಿಟ್ರೆ ಅದು ಸ್ವಲ್ಪ ಏನಂತಾರೆ ಕುಡಿಯಮ್ದಾಗು ಬಾಯಿಗೆಲ್ಲ ಅಂಟು ಅಂಟು ಥರ ಹತ್ತೈತಲ್ರಿ ಚಿಕ್ಕು ಜ್ಯೂಸ. ಅದಕ್ಕೆ ಈ ರೀತಿ ಮಾಡೋದು ನಾನು ಯಾವಾಗಲೂ ರೀ. ತಂದ ಕೂಡಲೇ ಅದನ್ನ ಸಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಎತ್ತಿಟ್ಕೊತೀನಿ. ಈಗ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಲು ಮತ್ತು ಏಲಕ್ಕಿ ರೀ, ಸ್ವಲ್ಪ ವೆನಿಲಾ ಎಸೆನ್ಸ್ ಅಂದ್ರೆ ನನ್ನ ಮಗ ಇದ್ರೆ ಹಾಕಿ ಹಾಕಂತಂದ, ಅದಕ್ಕಾಗಿ ಅದನ್ನ ವೆನಿಲಾ ಎಸೆನ್ಸ್ ಸ್ವಲ್ಪ ಹಾಕಿದ್ದು. ಅವರಿಗೆ ಅದು ಫ್ಲೇವರೇ ಇಷ್ಟ ಆಗುತ್ತೆ ಅಂತೇಳಿ ಭಾಳ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹಾಕಿದ್ದು ಅಷ್ಟೇ ರೀ. ಆ್ಯಕ್ಚುಲಿ ಹಣ್ಣು ಹಂಗೆ ತಿಂದ್ರೆ ಬೆಸ್ಟ್ ರೀ. ಆದ್ರೆ ನಮ್ಮ ಮನೆಯವ್ರಿಗೆ ಚಿಕ್ಕು ಜ್ಯೂಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ವಾರದಾಗ ಈಗ ಬ್ಯಾಸ್ಗೆ ಬಂತಂದ್ರೆ ಒಂದು ಸಲ ಎರಡು ಸಲ ಮಾಡಿ ಕೊಡಲೇಬೇಕು. ಹೊರಗಡೆ ಹೋಗೋಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ. ಈಗ ರೀ ಮಸ್ತಾಗೆ ಚಿಕ್ಕು ಜ್ಯೂಸ ರೆಡಿ ಆಗೈತೆ ನೋಡಿರಿ. ಮನು ಇದ್ರ ಮ್ಯಾಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕನ್ ಮಮ್ಮಿ ಅಂತೇಳಿ ಗೋಡಂಬಿ ಮತ್ತು ಬಾದಾಮಿ ಅದು ಚಾಪರ್ ಒಳಗೆ ಹಾಕಿಬಿಟ್ಟು ಈ ರೀತಿ ಚಾಪ್ ಮಾಡಿ ಕೊಟ್ಟಿದ್ದಾರೆ. ಅದನ್ನೇ ಸ್ವಲ್ಪ ಹಾಕಿದ್ದೀನಿ. ಇದಕ್ಕೆ ಬೇಕಂದ್ರೆ ನೀವು ಸಬ್ಜಾ ಸೀಡ್ಸ್ ಅಥವಾ ಚಿಯಾ ಸೀಡ್ಸನ್ನು ಹಾಕ್ಬೋದು ನೆನೆಸ್ಬಿಟ್ಟು. ಮತ್ತು ಐಸ್ ಕ್ರೀಮ್ ಬೇಕಂದ್ರೆ ಅದನ್ನು ಮಿಕ್ಸ್ ಮಾಡಿ ತಿಂದ್ರಂತೂ ಇನ್ನೂ ಮಸ್ತ್ ಆಗ್ತೈತ್ರಿ. ಅಂದ್ರೆ ನಾವು ರಗಸಲ ಆ ರೀತಿ ತಿಂದಿದ್ದು. ಅಂದ್ರೆ ಅರ್ಧ ಜ್ಯೂಸ್ ಮತ್ತು ಅರ್ಧ ಐಸ್ ಕ್ರೀಮ್ ಸಿಗುತ್ತಲ್ರಿ, ಅದನ್ನ ಮಿಕ್ಸ್ ಮಾಡ್ಕೊಂಡು ತಿಂದ್ರಂತೂ ಕುಡಿದ್ರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ನೋಡಿರಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಹೊರಗಡೆ ಹೋಗಿ ಜ್ಯೂಸ್ ಕುಡಿಯೋದು, ಐಸ್ ಕ್ರೀಮ್ ತಿನ್ನೋದು ಎಲ್ಲ ಮಾಡ್ತಾರೆ. ಹೊರಗಡೆ ಹೋಗೋಕ್ಕಿಂತ ಈ ರೀತಿ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು, ಕುಡಿಯೋದು ಬೆಸ್ಟ್ ಅಂತ ಅನ್ಸುತ್ತೆ. ಅದನ್ನೆಲ್ಲ ಕುಡಿದ್ಬಿಟ್ಟು ಈಗ ಸಂಜೆ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ 7 ಗಂಟೆ ಆಗಕ್ಕೆ ಬಂದೈತಿ.
ಅಡುಗೆ ಮಾಡಿಬಿಟ್ಟು ಊಟ ಮಾಡಬೇಕು. ಇವತ್ತು ಸುಮ್ಮನೆ ಅಂದರೆ ಸಿಂಪಲಾಗಿ ಅನ್ನ ಒಗ್ಗರಣೆ ಹಾಕಿ ಕೊಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡ್ಕೊಂಬಿಟ್ಟು, ಅಂದ್ರೆ ಮಧ್ಯಾಹ್ನ ಅನ್ನ ಮಾಡಿದ್ದೆ ಅಲ್ರಿ, ಅದನ್ನೇ ಅನ್ನ ಜಾಸ್ತಿ ಇತ್ತು, ಒಗ್ಗರಣೆ ಹಾಕಿಬಿಟ್ರೆ ಇತ್ತು ಊಟ ಮಾಡಕ್ಕೆ ಬರುತ್ತೆ. ಸ್ವಲ್ಪ ತಿಪ್ರಿಕಾಯಿ ಬಜ್ಜಿ ಮಾಡ್ಬೇಕ್ರಿ. ಅಂದರೆ ಮೊನ್ನೆನೇ ಮಾಡಿಕೊಡು ಅಂತಂದಿದ್ರಲ್ಲ ನಮ್ಮ ಮನೆಯವರು, ಇವತ್ತು ತಿಪ್ರಿಕಾಯಿ ತಂದಿದ್ದೆ ರೀ, ಎಳೆಯುವದಾವು. ಅದಕ್ಕೆ ಸ್ವಲ್ಪ ತಿಪ್ರಿಕಾಯಿ ಬಜ್ಜಿ ಮತ್ತು ಮಸಾಲೆ ರೈಸ ಮಾಡಿ ಕೊಟ್ರೆ ಆಯ್ತಂತ ಈ ಕಡೆ ಅನ್ನಕ್ಕೂ ಒಗ್ಗರಣೆ ಹಾಕಿದೆ ನೋಡಿರಿ. ಅಂದರೆ ಅದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು ಇಷ್ಟನ ಸಿಂಪಲಾಗಿ ಒಗ್ಗರಣೆ ಹಾಕಿಬಿಟ್ಟು ತಿನ್ನೋದು. ಅಂದ್ರೆ ಒಬ್ಬೊಬ್ಬರು ಚಿತ್ರಾನ್ನ ಅಂತಾರೆ, ನಾವು ಒಗ್ಗರಣೆ ಅನ್ನ ಅಂತಾರೆ, ನಮ್ಮ ಕಡೆ ಪಾಣ್ಯದ ಅನ್ನ ಅಂತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಆ್ಯಕ್ಚುಲಿ ನಾವೆಲ್ಲ ಸಣ್ಣವರಿದ್ದಾಗ ಪಾಣ್ಯದ ಅನ್ನ ಅಂತಿದ್ವಿ. ಅಂದ್ರೆ ಅದು ಪಾಣ್ಯ ಕೊಟ್ಟು ಮಾಡ್ತಾರಂತೇಳಿ ಆ ರೀತಿ ಅಂತಿದ್ವಿ ನಾವೆಲ್ಲ ಸಣ್ಣವರಿದ್ದಾಗ ರೀ. ಈಗ ರೀ ತಿಪ್ರಿಕಾಯಿ ಬಜ್ಜಿ ಮಾಡಕ್ಕಂತ ಫಸ್ಟಿಗೆ ಹಿಟ್ಟು ಕಲಸಿಡ್ಬೇಕಂತ ಒಂದು ಬಟ್ಲಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ ರೀ, ಕಡ್ಲೆ ಹಿಟ್ಟು. ನನ್ನ ಮಗಂದು ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಬಜ್ಜಿ ಮಾಡ್ತೀನಿ ಇಲ್ಲಪ್ಪ ಅಂತ ಅಂದ್ಕೂಡಲೇ ಇಲ್ಲ ಆಮೇಲೆ ಸ್ವಲ್ಪ ತಿಂತೀನಿ, ಈಗ ಫಸ್ಟಿಗೆ ಅನ್ನ ಊಟ ಮಾಡ್ತೀನಂತ ಪ್ಲೇಟ್ ಹಚ್ಕೊಳಕತ್ತಿದ್ದಾರೆ. ಈ ಕಡೆ ನಾನು ಬಜ್ಜಿ ಮಾಡೋಕೆ ಕಡ್ಲೆ ಹಿಟ್ಟು, ಸ್ವಲ್ಪ ಕೆಂಪು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾಯಿನು, ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಯಾವ ರೀತಿ ಮಾಡ್ಕೊತೀವಿ ಅಂದರೆ ಅದೇ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ತೆಳ್ಳಗೂ ಮಾಡ್ಕೊಳಕ್ಕೆ ಹೋಗಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಮೆಣಸಿನ್ಕಾಯಿ ಬಜ್ಜಿ ಮತ್ತು ಬಾಳೆಕಾಯಿ ಬಜ್ಜಿ ಯಾವ ರೀತಿ ಮಾಡ್ತೀವಿ ಅಂದರೆ ಅದೇ ಹದ ಕಲಿಸ್ಕೋಬೇಕಾಗುತ್ತೆ ಹಿಟ್ಟು. ಈ ರೀತಿ ಚಲೋ ಹೊತ್ನಾಗೆ ಬೀಟ್ ಮಾಡ್ಕೋಬೇಕ್ರಿ. ಸೋಡಾ ಹಾಕಕ್ಕೆ ಹೋಗಬಾರ್ದು. ಸೋಡಾ ಹಾಕಿಬಿಟ್ರೆ ಏನೈತಲ್ಲ, ತಿಪ್ರಿಕಾಯಿ ಬಜ್ಜಿಗಾಗಲಿ ಮತ್ತು ಬಾಳೆಕಾಯಿ ಬಜ್ಜಿಗಾಗಲಿ ಎಣ್ಣೆ ಜಾಸ್ತಿ ಹಿರ್ಕೊಂತಾವ್ರಿ. ಅದಕ್ಕಾಗಿ ಸೋಡಾ ಹಾಕಕ್ಕೆ ಹೋಗಬಾರ್ದು. ಚಲೋ ಹೊತ್ನಾಗ ಕೈಲೇ ಬೀಟ್ ಮಾಡ್ಕೋಬೇಕು, ಅಂದ್ರೆ ಸಾಫ್ಟಾಗಿ ಆಗ್ತಾವ್ರಿ. ಈಗ ತಿಪ್ರಿಕಾಯಿ ಈ ರೀತಿ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ತಿಪ್ರಿಕಾಯಿ ಬಜ್ಜಿ ರೌಂಡ್ ರೌಂಡ್ ಕಟ್ ಮಾಡಿಬಿಟ್ಟು ಮಾಡ್ತಾರೋ, ಅದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ. ಅಂದ್ರೆ ಜಾಸ್ತಿನೂ ಆಗ್ತಾವೆ ಮತ್ತು ಬಿಡ ಮುಂದಾಗ ಬೇಸರ ಆಗುತ್ತೆ. ಅದಕ್ಕಾಗಿ ಈ ರೀತಿ ನಾನು ಉದ್ದುದ್ದಾಗಿ ಮೆಣಸಿನ್ಕಾಯಿ ಬಜ್ಜಿ ಥರನೇ ಮಾಡ್ಬೇಕಂತ ಕಟ್ ಮಾಡ್ಕೊಳಕತ್ತಿದ್ದು ನೋಡಿರಿ. ಒಂದ್ರೊಳಗೆ ಎರಡು ಮೂರು ಈ ರೀತಿ ಪೀಸ್ ಮಾಡಿ ಇಟ್ಕೋಬೇಕು. ಯಾವಾಗಲೂ ನೀವು ತಿಪ್ರಿಕಾಯಿ ಬಜ್ಜಿ ಮಾಡ್ಬೇಕಂದ್ರೆ ಇಷ್ಟು ಎಳೆದು ತೊಗೊಂಡಾಗನ ಚಲೋ ಆಗ್ತಾವೆ ನೋಡಿರಿ. ಈ ರೀತಿ ಎಳೆದಿರಬೇಕು. ಈ ಚಾಕು ಹಚ್ಚಿದ ತಕ್ಷಣ ಅದು ಕಟ್ ಆಗಿಬಿಡ್ಬೇಕು, ಆ ರೀತಿ ಎಳೆದಿರ್ಬೇಕು ರೀ. ಬೀಜ ಎಲ್ಲ ಆಗಿರಬಾರ್ದು. ಈ ರೀತಿ ಎಷ್ಟು ಬೇಕಲ್ಲ ಅಷ್ಟು ತಿಪ್ರಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ಕಾಣ್ಸಾಕತ್ತಾವು. ಅದು ಎಳೆದಿದ್ಬಿಟ್ರೆ ನೋಡಾಕೂ ಖುಷಿ ಆಗ್ತೈತಿ ಮತ್ತು ತಿನ್ನೋಕ್ಕೂ ರುಚಿ ಅನಿಸ್ತೈತಿ ರೀ. ಈಗ ಫಸ್ಟಿಗೆ ತಿಪ್ರಿಕಾಯಿ ಕಟ್ ಮಾಡಿ ಇಟ್ಬಿಟ್ಟು ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಅದನ್ನ ಏನು ಹಿಟ್ಟು ಕಲಸಿ ಇಟ್ಟಿದ್ದೀವಲ್ಲ ಅದ್ರಾಗ ಸ್ವಲ್ಪ ತಿಪ್ರಿಕಾಯಿ ಹೋಳನ್ನು ಹಾಕಿಬಿಟ್ಟು ಈ ರೀತಿ ಕಡ್ಲೆ ಹಿಟ್ಟೊಳಗೆ ಎದ್ದಿ ಫ್ರೈ ಮಾಡ್ಕೋಬೇಕು ನೋಡಿರಿ.
ನೀವು ಒಂದ್ಸಲ ಖಂಡಿತ ಮಾಡಿದ್ದಿಲ್ಲ ಅಂದ್ರೆ ಟ್ರೈ ಮಾಡಿರಿ. ಅಂದ್ರೆ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತಾರೆ, ಒಬ್ಬೊಬ್ಬರು ಮಾಡಿದ್ದಿಲ್ಲ ಅಂದ್ರೆ ಈ ರೀತಿ ಟ್ರೈ ಮಾಡಿದ್ರೆ ಭಾಳ ಮಸ್ತ್ ಆಗ್ತಾವೆ. ಒಂದ್ಸಲ ಆಲ್ರೆಡಿ ನಾನು ಈ ತಿಪ್ರಿಕೆ ಬಜ್ಜಿ ಶೇರ್ ಮಾಡ್ಕೊಂಡು ಅಂತ ಅನ್ಸುತ್ತೆ, ನೆನಪಿಲ್ಲ ನನಗೆ. ಅಕಸ್ಮಾತ್ತಾಗಿ ಯಾರಾದರೂ ನೋಡಿದ್ರೆ ಅಂದ್ರೆ ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ಕಿಪ್ ಮಾಡಿಬಿಟ್ಟು ನೋಡ್ರಿ. ಅಂದ್ರೆ ಮೊನ್ನೆನೇ ತೋರಿಸಿರಕ್ಕ ಮತ್ತು ಹೊಳ್ಳಿ ಏನು ತೋರಿಸ್ತೀರಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ತಾಗಿ ನೋಡಿತ್ತಿಲ್ಲ ಅಂದ್ರೆ ಮತ್ತು ಹೊಸೊಬ್ರು ನೋಡಾಕತ್ತಿದ್ರೆ ಮಾಡ್ಬೋದಂತ ತೋರಿಸಿದ್ದ ಅಷ್ಟೇ ರೀ. ನಾನು ಮಾಡಾಕತ್ತಿದ್ದೆಲ್ಲ ಅಂದ್ರೆ ನಮ್ಮ ಮನೆಯವರು 2 ದಿವಸದಿಂದ ಕೇಳಿದರು, ಅದಕ್ಕಾಗಿ ಇವತ್ತು ಫೈನಲಿ ಮಾಡಿಕೊಟ್ಟೆ ನೋಡಿರಿ. ನನಗೇನು ಮೈಂಡ್ ಸೆಟ್ ಅಂದ್ರೆ ಯಾರಾದರೂ ಮನೆಯೊಳಗೆ ಅದನ್ನ ಏನಾರು ಮಾಡಿಕೊಡು ಅಂತಂದ್ರೆ ಅದು ಮಾಡಿಕೊಡೋ ತನಕ ಸಮಾಧಾನ ಇರೋಂಗಿಲ್ಲ, ಮಾಡಿಕೊಟ್ಟಾಗ ಸ್ವಲ್ಪ ಸಮಾಧಾನ ಅಂತ ಅನ್ಸುತ್ತೆ. ನಾವು ಹೆಣ್ಮಕ್ಳು ಹಂಗೆ ನೋಡ್ರಿ, ಮತ್ತೊಬ್ಬರ ಬಗ್ಗೆನೇ ಎಲ್ಲನೂ ವಿಚಾರ ಮಾಡ್ತಾ ಇರ್ತೀವಿ, ನಮ್ಮ ಬಗ್ಗೆ ನಾವು ಯಾವತ್ತೂ ವಿಚಾರ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಅಂದ್ರೆ ಮತ್ತೊಬ್ರು ಏನು ಕೇಳ್ತಾರಲ್ಲ ಎಲ್ಲ ಮಾಡಿಕೊಡ್ತೀವಿ, ನಮಗೇನು ಬೇಕಂದ ನಾವು ಮರ್ತು ಬಿಟ್ಟಿರ್ತೀವಿ. ಏನೂ ಮಾಡೋಕ್ಕಾಗಂಗಿಲ್ಲ, ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಎಲ್ಲನೂ ಇದೇ ರೀತಿ ಇರುತ್ತೆ, ಸಹಿಸ್ಕೊಂಡು ಹೋಗ್ತಾ ಇರಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಫೈನಲಿ ಬಜ್ಜಿ ಮಾಡಿಬಿಟ್ಟು ಅನ್ನ ಒಗ್ಗರಣೆ ಮತ್ತು ತಿಪ್ರಿಕೆ ಬಜ್ಜಿ ಊಟ ಮಾಡಾಕಂತೀವಿ ನೋಡಿರಿ ಮಸ್ತಾಗೆ. ಈಗ ಮಸ್ತಾಗಿ ಊಟ ಮಾಡಿದ್ವಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.